ಅಂಜುಮನ್ ಚುನಾವಣೆ ನಡೆಸದಿದ್ದರೆ ಕಾನೂನು ಹೋರಾಟ. ನವಲಗುಂದ ಅಂಜುಮನ್ ಸಂಸ್ಥೆಯು ಚುನಾವಣೆ ನಡೆಸಲು ಈಗಾಗಲೇ ನನ್ನಿಂದ 200 ರೂಪಾಯಿ ಪಡೆದು ಸದಸ್ಯತ್ವ ಮಾಡಿದ್ದು, ಇದುವರೆಗೆ ಯಾವುದೇ ರೀತಿಯ ಚುನಾವಣೆ ಪ್ರಕ್ರಿಯೆ ನಡೆದಿರುವುದಿಲ್ಲ. ಒಂದು ವೇಳೆ ಅಂಜುಮನ್ ಸಂಸ್ಥೆಯ ಚುನಾವಣೆ ನಡೆಸದಿದ್ದರೆ ಹೈಕೋರ್ಟ್ನಲ್ಲಿ ದಾವೆ ದಾಖಲಿಸುತ್ತೇನೆ ಎಂದು ಸಮಾಜ ಸೇವಕ ಮಾಬುಸಾಬ್ ಯರಗುಪ್ಪಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿರುವ ಅವರು, ಅಂಜುಮನ್ ಸಂಸ್ಥೆಯು ಚುನಾವಣೆಗಾಗಿ ಸದಸ್ಯತ್ವ ಪಡೆಯಲು 200 ರೂಪಾಯಿ ಕೊಟ್ಟು ಸದಸ್ಯತ್ವ ಪಡೆದಿದ್ದೇನೆ. ಅರ್ಜಿ ಸಂಖ್ಯೆ 659, ರಸೀದಿ ಸಂಖ್ಯೆ 172 ಇದ್ದು, ಇಲ್ಲಿವರೆಗೆ ಅಂಜುಮನ್ ಸಂಸ್ಥೆಯ ಚುನಾವಣೆಗೆ ಸಂಬಂಧಪಟ್ಟ ಯಾವುದೇ ಪ್ರಕ್ರಿಯೆ ಜರುಗಿರುವುದಿಲ್ಲ. ಸನ್ 2015ರಿಂದ ಅಂಜುಮನ್ ಸಂಸ್ಥೆಗೆ ಚುನಾವಣೆ ನಡೆಸಬೇಕೆಂದು ಅನೇಕ ಹೋರಾಟ ಮಾಡಿದ್ದೇನೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ನೀಡಿದ್ದೇನೆ. ಅದರ ಫಲವಾಗಿ ಕಾರ್ಯಪ್ರವೃತ್ತರಾದ ಅಧಿಕಾರಿಗಳು ಪ್ರತಿಯೊಬ್ಬರಿಂದ 200 ರೂಪಾಯಿ ಪಡೆದು ಸುಮಾರು 900ಕ್ಕಿಂತಲೂ ಹೆಚ್ಚು ಸದಸ್ಯತ್ವ ಮಾಡಿಸಿದ್ದಾರೆ. ಆದರೆ ವಕ್ಫ್ ಬೋರ್ಡ್ ಅಧಿಕಾರಿಗಳು ಯಾರದೋ ರಾಜಕೀಯ ಒತ್ತಡಕ್ಕೆ ಮಣಿದು ರಾಜಿ ಸಂಧಾನದ ಮೂಲಕ ಅಂಜುಮನ್ ಕಮಿಟಿ ರಚನೆ ಮಾಡುತ್ತಿರುವುದು ನನ್ನ ಗಮನಕ್ಕೆ ಬಂದಿದ್ದು, ಒಂದು ವೇಳೆ ನವಲಗುಂದ ಅಂಜುಮನ್ ಸಂಸ್ಥೆಗೆ ಚುನಾವಣೆ ನಡೆಸದೆ ರಾಜಿ ಸಂಧಾನ ಮಾಡಿಸಿದ್ದೇ ಆದಲ್ಲಿ ಕಾನೂನು ಹೋರಾಟದ ಮೂಲಕ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗುವಂತೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.